Good morning DXN. ಇವತ್ತಿನ ದಿವಸ 63ನೆಯ video. My name is Ananda Masali, Bagalkot, Karnataka state. My mobile number is 9242494770. ಇವತ್ತಿನ ದಿವಸ ನಾನು ಪ್ರತಿಯೊಬ್ಬ ಮನುಷ್ಯನಿಗೂ, ಸ್ತ್ರೀ ಪುರುಷ ಯಾರೇ ಆಗಿರ್ಬೋದು ಅಥವಾ ಪ್ರಾಣಿಗಳಿಗೂ ಅಂದರೂ ಪರವಾಗಿಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಬರಲೇಬೇಕಾದಂತಹ ಒಂದು ಅವಸ್ಥೆ ಅಥವಾ ಕಾಯಿಲೆ ಅಂತೂ ಕೂಡ ಅನ್ಬೋದು. ಅದಕ್ಕೆ ಕಾಯಿಲೆ ಅಂತೂ ಕೂಡ ಅನ್ಬೋದು. ಅದು ಯಾವುದು ಅಂತ ಕೇಳಿದ್ರೆ ಮುಪ್ಪು. ಮುಪ್ಪು. ಈ ಮುಪ್ಪಿನ ಬಗ್ಗೆ ಪ್ರತಿಯೊಬ್ಬರಿಗೂ ಇದು ಬಂದೇ ಬರ್ತದ. ಯಾಕೆ ಬರ್ತದ, ಹೇಗೆ ಬರ್ತದ, ಏನೇನು ಕಾರಣಗಳು ಇದಕ್ಕೆ ಅನ್ನೋದ್ರ ಬಗ್ಗೆ ಪ್ರತಿದಿನ ಏನು ಬೆಳಗ್ಗೆ ನಮ್ಮ SN Shetty sir ಅವರು ಮೀಟಿಂಗ್ ನಡೆಸ್ತಾರಲ್ಲ, ಆ ಮೀಟಿಂಗ್ನಲ್ಲಿ ಪ್ರತಿ ದಿವಸ ಬೆಳಗ್ಗೆ 7 ಗಂಟೆಗೆ ಆ ಥರ 3 ದಿವಸ ಕಂಟಿನ್ಯೂ ಆಗಿ ಈ ಮುಪ್ಪು ಅನ್ನುವಂಥದ್ದು ಮನುಷ್ಯನಿಗೆ ಬಂದೇ ಬರ್ತದೆ, ಆ ಮುಪ್ಪನ್ನು ನೀವು ಮುಂದೂಡಲಿಕ್ಕೆ ಅವಕಾಶದ ಅನ್ನುವಂಥ ವಿಚಾರಗಳನ್ನು ಸವಿವರವಾಗಿ ನಮಗೆ ಹೇಳಿಕೊಟ್ರು. ಅಷ್ಟೊಂದು ವಿವರವಾಗಿ ಹೇಳಿಕ್ಕೆ ನಮಗಿಲ್ಲಿ ಸಮಯ ಇಲ್ಲ. ಸಂಕ್ಷಿಪ್ತವಾಗಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಸಂದೇಶವನ್ನು ನಿಮಗೆ ತಲುಪಿಸ್ಲಿಕ್ಕೆ ಇಷ್ಟಪಡ್ತೀನಿ. SN Shetty sir ತುಂಬ ಅನುಭವಿಕರು, ಸವಿವರವಾಗಿ ಒಳ್ಳೆಯ ವಿಚಾರಗಳನ್ನು ಸಂಪೂರ್ಣ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈ ಮುಪ್ಪು ಅನ್ನೋದು ಭಾರತದೊಳಗೆ ಸರ್ವಸಾಧಾರಣ 60ನೇ ವಯಸ್ಸಿಗೇನೆ ಬಂದ್ಬಿಡ್ತದೆ. 60ಕ್ಕೆ ಅರಳು ಮರಳು ಅಂತಾರೆ ನೋಡ್ರಿ ನಮ್ಮಲ್ಲಿ, 60ಕ್ಕೆ ಅರಳು ಮರಳು ಅಂತಾರಲ್ಲ. ಆದ್ರೆ ಜಪಾನು, ಚೈನಾ, ಕೊರಿಯಾ ಇಂಥ ಪೂರ್ವ ರಾಷ್ಟ್ರಗಳಲ್ಲಿ ಮುಪ್ಪು ಅನ್ನೋದು ಸುಮಾರು 80 ವಯಸ್ಸಿನ ನಂತರ ಬರ್ತದೆ ನೋಡ್ರಿ ಅವ್ರಿಗೆ. ಅವರೆಲ್ಲ 70 80 ವಯಸ್ಸಿನಾಗ ಮತ್ತೊಂದು ಮತ್ತೊಂದು ಮದುವೆ ಆಗ್ತಾರೆ. ಅಷ್ಟು ಅವರ ಆರೋಗ್ಯ ಚೆನ್ನಾಗಿರ್ತದೆ. ಅವರ ಮುಪ್ಪು 80ರ ನಂತರ ಬರ್ತದೆ. ಕೆಲವರಿಗೆ 100 ವಯಸ್ಸಾದ ಮೇಲೆ ಮುಪ್ಪು ಬರುತ್ತೆ. ಅಲ್ಲಿ ತನಕ ಮುಪ್ಪು ಬರಲ್ಲ, ಅವ್ರು ಆ್ಯಕ್ಟಿವ್ ಆಗಿ ಓಡಾಡ್ತಿರ್ತಾರೆ, ವ್ಯಾಯಾಮ ಮಾಡ್ತಾರೆ, ಜಾಗಿಂಗ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅದಕ್ಕೆ ಕಾರಣ ಏನು ಅಂದ್ರೆ ಅವರ ಅಲ್ಲಿಯ ವಾತಾವರಣ, ಕ್ಲೈಮೇಟು ಜೊತೆಗೆ ಅವರ ಒಂದು ಆಹಾರ ವಿಹಾರ ಪದ್ಧತಿ.
ನಮ್ಮ ಈ ಕ್ಲೈಮೇಟು ಅಥವಾ ವಾತಾವರಣ ಮತ್ತು ನಮ್ಮ ಈ ಆಹಾರ ವಿಹಾರ ಪದ್ಧತಿಗಳೇನದಾವಲ್ಲ, ತುಂಬ ಅಪಾಯಕಾರಿ ಅದಾವ ನಮ್ಮ. ಅದರಲ್ಲೂ ವಿಶೇಷವಾಗಿ ನಮಗೆ ಕಾಯಿಲೆಗಳು ಬರಲಿ ಅಂತ ತಿಳ್ಕೊಂಡ ಸುತ್ತಮುತ್ತ ಅವ್ಯವಸ್ಥೆ ತುಂಬಿ ತುಳುಕ್ತಾ ಇತ್ತು ನೋಡ್ರಿ. ಅದನ್ನು ಕಂಟ್ರೋಲ್ ಮಾಡೋರೇ ಇಲ್ಲ, ಕಂಟ್ರೋಲ್ ಮಾಡೋರೇ ಇಲ್ಲ, ಹಾಗೆ ನಡೆದು ಬಿಟ್ಟದ ಅದು. ಏನೇನೋ ಹೇಳ್ತಾರ, ದೊಡ್ಡ ದೊಡ್ಡ ಬ್ರ್ಯಾಂಡು TV ಒಳಗೆ ಬರ್ತಾವ ಅವು. ಮುಂದೊಂದು ವರ್ಷ 2 ವರ್ಷ ಆದ ನಂತರ ಅವು ಆರೋಗ್ಯಕ್ಕೆ ಚಲೋ ಇಲ್ಲ ಅಂತ ತಿಳ್ಕೊಂಡು ಬ್ಯಾಂಡ್ ಮಾಡ್ತಾರ ಅವನ್ನ. ಅವಾಗ ಒಂದು 3-4 ವರ್ಷ 8-10 ವರ್ಷ ಆದಮೇಲೆ ಅದನ್ನು ಬ್ಯಾಂಡ್ ಮಾಡ್ತಾರೆ, ಇದು ಆರೋಗ್ಯಕ್ಕೆ ಚಲೋ ಇಲ್ಲ ಅಂತ. ಅಷ್ಟೊತ್ತಿಗಾಗಲೇ ಎಷ್ಟು ಜನರ ಆರೋಗ್ಯವನ್ನು ಹಾಳು ಮಾಡಿರ್ತದೆ ಅದು. ಇದು ಯಾವುದರ ಕಲ್ಪನೆ ಪರಿಜ್ಞಾನ ನಮಗಿಲ್ಲ ಅಂತ, ನಮಗೆ ಅವೇರ್ನೆಸ್ ಇಲ್ಲ, ಅರಿವು ಇಲ್ಲ, ತಿಳುವಳಿಕೆ ಇಲ್ಲ ನಮಗೆ. ಆ ಅರಿವು ಆ ತಿಳುವಳಿಕೆಯನ್ನು ಕೊಡಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಏನ್ರಿ. ಅದಕ್ಕೆ ಈ ಮುಪ್ಪು ಅನ್ನುವಂಥದ್ದು ಖಂಡಿತವಾಗಲೂ ಎಲ್ರಿಗೂ ಬಂದೇ ಬರ್ತದೆ ನೋಡ್ರಿ. ಇದರಿಂದ ಯಾರೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಯಾರಿಗಾದ್ರೂ ಇಲ್ರಪ್ಪ ನಮ್ಮ DXN ಪ್ರಾಡಕ್ಟ್ಗಳು ಭಾಳ ಚಲೋ ಅದಾವು ಮತ್ತು ಯಾವ ಸೈಡ್ ಎಫೆಕ್ಟ್ ಇಲ್ಲ ಏನಿಲ್ಲ, ನಿಮಗೆ ಆರೋಗ್ಯಕ್ಕೆ ಭಾಳ ಒಳ್ಳೆಯವದಾವು, ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ಇದರಿಂದ ಕಡಿಮೆ ಆದಂಥ ಉದಾಹರಣೆಗಳದಾವು. ಆಮೇಲೆ ನೀವು ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೋದು. ಆರೋಗ್ಯ ಕೆಟ್ಟ ನಂತರ ನೀವು ಒದ್ದಾಡೋ ಬದಲಿ ಮುಂಚಿತವಾಗಿ ನಮ್ಮ ಪ್ರಾಡಕ್ಟ್ಗಳನ್ನು ಒಂದು 2 ಅಥವಾ 3 ಸಿಂಪಲ್ ಪ್ರಾಡಕ್ಟ್ಗಳನ್ನು ಅಗದಿ ಕಡಿಮೆ ದರದೊಳಗೆ ತಗೋತಾ ಹೋದ್ರಿ ಅಂತಂದ್ರೆ ನೀವು ಆರೋಗ್ಯವಾಗಿರ್ತೀರಿ. ಮುಂದಿನ ದಿನಮಾನಗಳಲ್ಲಿ ನೀವು ಸಾವಿರ ಲಕ್ಷ ದುಡ್ಡು ಖರ್ಚು ಮಾಡೋದು ತಪ್ತದ ಅಂತ ಹೇಳಿದ್ರೆ, ನಮಗೆ ಈಗ ಏನಾಗಿಲ್ರಿ, ನಾವು ಆರಾಮದೀವಿ, ನಾವ್ಯಾಕೆ ತಗೋಬೇಕ್ರಿ ಸುಮ್ಮನೆ? ಭಾಳ ವಿಚಿತ್ರವಾಗಿ ಮಾತಾಡ್ತಾರೆ ಜನ. ಅದರ ಅವೇರ್ನೆಸ್ ಇಲ್ಲ ನಮಗಿನ್ನೂ ಬಂದಿಲ್ಲ. ಆ ಅವೇರ್ನೆಸ್ ಬರ್ಬೇಕಾದ್ರೆ ನನ್ನ ತಿಳುವಳಿಕೆ ಮಟ್ಟಿಗೆ ಇನ್ನೊಂದು 3ರಿಂದ 4 ವರ್ಷ ಹೋಗ್ಬೇಕು. ಹೌದಲ್ರಿ? ಈಗ ನೋಡ್ರಿ, ಉದಾಹರಣೆ ಕೊಡ್ಬೇಕಂದ್ರ ಒಬ್ಬ ಮನುಷ್ಯ ಇಲೆಕ್ಷನ್ದಾಗ ಗೆಲ್ಲಬೇಕಂದ್ರ ಅವ ಚಲೋ ಇರಬೇಕು, ಇಲ್ಲ ಅವನಿಗೆ ಎದುರಾಳಿ ಬಹಳ ಸುಮಾರು ಇರ್ಬೇಕು. ಒಬ್ಬ ಮನುಷ್ಯ ಇಲೆಕ್ಷನ್ದೊಳಗೆ ಗೆಲ್ಲಬೇಕಪ್ಪ ಅಂದ್ರ, ಚುನಾವಣೆ ಒಳಗೆ ಗೆಲ್ಲಬೇಕಪ್ಪ ಅಂದ್ರ ಆ ಮನುಷ್ಯ ಬಹಳ ಚಲೋ ಇರಬೇಕು, ಇಲ್ಲಪ್ಪ ಅಂದ್ರ ಅವನ ಎದುರಾಳಿ ಅದನಲ್ಲ ಅವ ಭಯಂಕರ ಸುಮಾರು ಇರ್ಬೇಕು. ಹಾಗಿದ್ದರೆ ಮಾತ್ರ ಗೆಲ್ಲಲಿಕ್ಕಾಗತ್ತೆ. ಅದೇ ಥರ ನಮ್ಮ ಪ್ರಾಡಕ್ಟ್ಗಳ ಬಗ್ಗೆ ನಾವು ಇವತ್ತಿನ ದಿವಸ ಎಷ್ಟು ಕೈಯಾಗ ಕಡ್ಡಿ ಕೊಟ್ಟು ವಿವರವಾಗಿ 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 ತಿಳಿಸಿ ಹೇಳಿದ್ರು ಜನರಿಗೆ ತಲುಪ್ತಾ ಇಲ್ಲ. 100ಕ್ಕೆ ಒಬ್ಬರೋ ಇಬ್ಬರೋ ನಮ್ಮ ಬಗ್ಗೆ ಕೇಳ್ತಾರ. ಭಾಳ ಅಂದ್ರೆ 5 ಜನ, 100ಕ್ಕೆ 5 ಜನ ನಮ್ಮ ಮಾತು ಸ್ವಲ್ಪ ಹೌದ್ರಿ ಸರ ಹೌದ್ರಿ ಕೇಳ್ತಾರ, ತಗೋತಾರ. 100ಕ್ಕೆ 5 ಮಂದಿ ಕೇಳ್ತಾರ, ಒಂದು ಇಬ್ಬರೋ 3 ಮಂದಿ ತಗೋತಾರ.
ಆದ್ರೆ ನಮಗೆ ಆಶ್ಚರ್ಯ ಅನಿಸ್ತದೆ, ಯಾಕೆ ಹಿಂಗೆ ಮಾಡ್ತಾರೆ ಜನ, ಒಳ್ಳೆಯದ್ರ ಬಗ್ಗೆ ಯಾಕೆ ಅರ್ಥ ಮಾಡ್ಕೊಳ್ಳೋಲ್ರು? ಪೆರು ಅನ್ನುವಂಥ ಒಂದು ಸಣ್ಣ ರಾಷ್ಟ್ರ ಎಷ್ಟು ಅದು ಆರೋಗ್ಯದಲ್ಲಿ ಮುಂದುವರೆದದ. ನಮ್ಮ ಆರೋಗ್ಯ ಇವತ್ತಿನ ದಿವಸ ಯಾಕೆ ಕೆಡ್ಲಿಕ್ಕತ್ತದ? ಪ್ರತಿಯೊಬ್ಬರ ಮನೆಯೊಳಗೂ ಒಬ್ರು ಏನಾರು ಯಾವ್ದಾರ ಕಾಯಿಲೆಯಿಂದನ ಅದಾರ, ಆರೋಗ್ಯವಾಗಿ ಇಲ್ಲವೇ ಇಲ್ಲ ಸಂಪೂರ್ಣವಾಗಿ. ಇಷ್ಟೆಲ್ಲ ಗೊತ್ತಿದ್ರು ನಾವು ಯಾಕೆ ತಗೋಬೇಕ್ರಿ, ನಾವು ಆರಾಮದೀವ್ರಿ, ಸುಮ್ಮನೆ ಯಾಕೆ ರೊಕ್ಕ ಖರ್ಚ ಮಾಡ್ಬೇಕ್ರಿ, ಆಮೇಲೆ ಎಷ್ಟು ದಿವಸ ತಗೋಬೇಕ್ರಿ, ಹಂಗ ಎಷ್ಟು ದಿವಸ ಅಂತ ತಗೊಳಿದ್ರಿ ನಾವು ಇವನ್ನ? ಅದಕ್ಕೆ ನಾವೆಲ್ಲ ಆರಾಮದೀವಂತ ಏನು ತಿಳ್ಕೊಂಡಾರಲ್ಲ, ಅವ್ರ ದೇಹ ಒಳಗಡೆ ಅಷ್ಟೊಂದು ಆರಾಮವಾಗಿ ಇರುವುದಿಲ್ಲ. ನಮ್ಮ ದೇಹ ಯಾವಾಗಿದು ಮಲ್ಕೋತದ, ಯಾವಾಗಿದು ಫ್ಲ್ಯಾಟ್ ಆಗ್ತದ, ಯಾವಾಗಿದು ನರಳ್ತದ, ಯಾವಾಗಿದು ಕಾಯಿಲೆ ಅಂತ ಅಂದ್ಕೋತದಂದ್ರ ಪ್ರತಿಶತ 60ರಿಂದ 70ರಷ್ಟು ನಮ್ಮ ದೇಹದೊಳಗೆ ಸಮಸ್ಯೆಗಳು ಉಂಟಾಗಬೇಕು. ಈ ಎಲ್ಲ ಕೆಮಿಕಲ್ ಯುಕ್ತ ಆಹಾರ, ಕೆಮಿಕಲ್ ಯುಕ್ತ ಗಾಳಿ, ಕೆಮಿಕಲ್ ಯುಕ್ತ ನೀರು ಎಲ್ಲ ಈ ಸುತ್ತಲೂ ಒಂದಲ್ಲ ಎರಡಲ್ಲ. ಇದು ಭಾಳ ವಿಚಿತ್ರದ. ಇದ್ರ ಬಗ್ಗೆ ಹೇಳಿದ್ರೆ ನಮಗ ಭಾಳ ಸುಮಾರು ಅದ. ನಮ್ಮ ಕೇಸ್ ಹಾಕ್ರಿ ಅವನ ಮ್ಯಾಗ ಕೇಸ್ ಅಂತ, ಒಳ್ಳೇದನ್ನು ಹೇಳೋರ್ ಮ್ಯಾಗ ಕೇಸ್ ಹಾಕ್ತಾರಲ್ಲ, ಸುಮಾರು ಹೇಳೋನ್ ಮ್ಯಾಗ ಯಾರು ಕೇಸ್ ಹಾಕೋರು ದಿಕ್ಕಿಲ್ಲ. ಹಾಕಿದ್ರು ಅದು ಭಾಳ ದಿವಸ ನಡೆಯುವುದಿಲ್ಲ. ಅಂಥ ಒಂದು ಕಾಲ ಬಂದದ, ವಿಚಿತ್ರ ಕಾಲ ಇದು. ನಾವು ಕಾಲವನ್ನು ದೂಷಣೆ ಮಾಡ್ತೇವೆ ವಿನಃ ಯಾರನ್ನು ಒಬ್ಬ ವ್ಯಕ್ತಿನ ದೂಷಣೆ ಮಾಡ್ತಾ ಇಲ್ಲ ಇವಾಗ. ಯಾಕಂತ ಕೇಳಿದ್ರೆ ಏನು ಮಾಡೋಕ್ಕಾಗತ್ತೆ? ಮುಪ್ಪು ಅನ್ನುವಂಥದ್ದು ಬಂದೇ ಬರ್ತದೆ, ಯಾರಿಗೂ ಬಿಟ್ಟಿಲ್ಲ ಇದು. ಆ ಮುಪ್ಪನ್ನು ದೂರ ಸರಿಸ್ಲಿಕ್ಕಾದ್ರೂ ಇದನ್ನು ತಗೊಳ್ರಿ ಅಂತ ನಮ್ಮ ಅಭಿಪ್ರಾಯ. ಮುಪ್ಪನ್ನು ಮುಂದೂಡುವ ಸಲುವಾಗಿ ನೋಡ್ರಿ, ಮುಪ್ಪು ಬಂತಪ್ಪ ಅಂದ್ರೆ ಮೋಷನ್ ಸರಿಯಾಗಿ ಆಗೋದಿಲ್ಲ, ಸರಿಯಾಗಿ ಅಡ್ಡಾಡಕ್ಕೆ ಬರೋದಿಲ್ಲ, ಸರಿಯಾಗಿ ವಿಚಾರ ಮಾಡಕ್ಕೆ ಬರೋದಿಲ್ಲ, ನೆನಪಿನ ಶಕ್ತಿ ಕಡಿಮೆ ಆಗ್ತದೆ, ಮತ್ತು ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಆಗ್ತೀವಿ. ಮಗನೋ ಸೊಸಿನೋ ಕಂಪಲ್ಸರಿ ಒಬ್ರು ಯಾರು ನಮ್ಮ ಜೊತೆಗೆ ಬೇಕಾಗ್ತದೆ. ಇಂಥ ಎಲ್ಲ ಸಮಸ್ಯೆಗಳು ಬರ್ತಾವೆ ಮುಪ್ಪಿನಲ್ಲಿ. ಅದಕ್ಕೆ ಮುಪ್ಪನ್ನು ಮುಂದೂಡಬೇಕಪ್ಪ ಅಂದ್ರೆ ನಮ್ಮ ಕನಿಷ್ಠ ಒಂದು 3-4 ಪ್ರಾಡಕ್ಟ್ಗಳನ್ನು ಲಿಮಿಟ್ಟಾಗಿ ತಗೋತಾ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಯಾವ ಕಾಯಿಲೆಗಳು ಬರುವುದಿಲ್ಲ. ನಿಮ್ಮ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ, ನಿಮ್ಮ ದೇಹದಲ್ಲಿ ಶಕ್ತಿ ಬರ್ತದೆ, ಚೈತನ್ಯ ಬರ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಅದಕ್ಕೋಸ್ಕರ ನೀವು ಹಾಗಾಗ್ರಿ ಅನ್ನೋದು ನಮ್ಮ ಅಭಿಪ್ರಾಯ. ನಾವೆಲ್ಲ ಇದನ್ನು ಅನುಭವಿಸ್ತಾ ಇದ್ದೀವಿ ಈಗ, ಅಥವಾ ಬೇರೆಯವರು ಅನುಭವಿಸೋದನ್ನು ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಇದನ್ನು ಪ್ರತಿನಿತ್ಯ ತಲೆ ಕೆಡಿಸ್ಕೊಳ್ತಾ ಇದ್ದೀವಿ. ಜನರಿಗೆ ಇದನ್ನು ಹಂಚಬೇಕು, ಹೆಲ್ತ್ ರೆವಲ್ಯೂಷನ್ ಮಾಡಬೇಕು, ಆರೋಗ್ಯ ಕ್ರಾಂತಿಯನ್ನು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಎಲ್ಲಿವರೆಗೂ ಜನರಿಗೆ ಇದ್ರ ಬಗ್ಗೆ ಸರಿಯಾದ ತಿಳುವಳಿಕೆ ಬರುವುದಿಲ್ಲ ಅಲ್ಲಿವರೆಗೂ ನಾವು ಇದನ್ನು ಹೇಳ್ತಾನೆ ಇರ್ತೀವಿ.
ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗ್ರಿ, ಬೇರೆದವ್ರಿಗೂ ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳ್ರಿ. ನಾನು ಬೇರೆ ಬೇರೆ ವಿಚಾರ ವಿಷಯಗಳನ್ನು, ಆರೋಗ್ಯ ಮತ್ತು ಆಧ್ಯಾತ್ಮ ಅಥವಾ ಜನರಲ್ ನಾಲೆಜು ಮತ್ತು ಜ್ಯೋತಿಷ್ಯ, ಈ ಮೂರು ವಿಷಯಗಳ ಕುರಿತು ನಾನು ಆವಾಗವಾಗ ಮಾತಾಡ್ತಾ ಇರ್ತೀನಿ. ದಯವಿಟ್ಟು ಬೆಂಬಲಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.